ಆದರೆ ಈ ನಿನ್ನ ತನಯನ ಮುಂದೆ ಅವನ ಪರಾಕ್ರಮವು ನಡೆಯುವುದಿಲ್ಲ.
ಹೌದೇ ಮಗನೇ?
ಅಮ್ಮಯ್ಯ, ಅದು ಹೇಗೆಂದರೆ,
ಹೇಗೆ ರಾಮ?
ಈ ಭೂಲೋಕದಲ್ಲಿ ನನ್ನ ಸರಿಸಮನ ಯಾರಿಲ್ಲವೆಂದು ಆ ಕಾರ್ತವೀರಾರ್ಜುನನು ಅಹಂಕಾರದಿಂದಿರುವನು. ಅಮ್ಮಯ್ಯ, ಈ ನಿನ್ನ ಮಗ ಭಾರ್ಗವ ರಾಮನು ಅರಿಷಡ್ ವರ್ಗಂಗುಣಗಳನ್ನು ದೂರ ಮಾಡಿದವನು. ಇಂಥ ಚಿದ್ರೂಪನ ಮುಂದೆ ಆ ಕೊಬ್ಬಿದ ಕಾರ್ತವೀರಾರ್ಜುನನು ಜೀವದಿಂದ ಉಳಿವನೇ? ಅಮ್ಮಯ್ಯ, ಸೌದೆಯ ಕಾಷ್ಟ ಬೆಟ್ಟದಷ್ಟಿದ್ದರೂ ಒಂದು ಕಿಡಿ ಅಗ್ನಿಗೆ ಸುಟ್ಟು ಭಸ್ಮವಾಗದೇ ಇರುವುದೇ? ಮಹಾಜ್ಞಾನಿಯಾದ ನೀನು ಯೋಚಿಸಿದ ನಿಯಮವನ್ನು ಕೊಡು ಕೊಡುವ ಅಮ್ಮಯ್ಯ, ಸೇರಿಸಿ ಬರುವನು ಅವನನ್ನು ಯಮನಾಲಯ. ಅಮ್ಮಯ್ಯ,
ನೇಮವನ್ನು ಕೊಡಬೇಕೆ?
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಅಮ್ಮಯ್ಯ.
ಮಗನೇ ಜಗದಿ ಮಹಾ ವೀರನೇನೆ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ, ಕಂದ ಬಾರೈ
ಅಮ್ಮಯ್ಯ, ಜನನಿ, ತಾಯಿ,
ರಾಮ.
ಅಮ್ಮಯ್ಯ, ಜನನಿ, ತಾಯಿ, ರೇಣುಕಾದೇವಿ, ಅಮ್ಮಯ್ಯ,
ಕಾರ್ತವೀರನ ಕದನದಿ ಜಯಿಸಲು ಆಜ್ಞೆಯ ಗೆಲುವೆಯ ರಾಮ, ಆಜ್ಞೆಯ ಗೆಲುವೆಯ
ಜನನಿ, ಚೆನ್ನಾಗಿ ಹೇಳು ಅಮ್ಮಯ್ಯ.
ರಾಮ, ಆಜ್ಞೆಯ ಗೆಲುವೆಯ. ಕಂದ ಭಾರ್ಗವ,
ಅಮ್ಮಯ್ಯ, ಜನನಿ,
ನಾನೇ ಎಂದ ಅಹಂಕಾರದಿಂದ ಮೆರೆ ತಿರುವ ಮಧೋನ್ಮತ್ತನಾದ ಕಾರ್ತವೀರ್ಯಾರ್ಜುನನನ್ನು ಯಾವ ಶಕ್ತಿಯಿಂದ ಗೆದ್ದು ಬರಬಲ್ಲ?
ನಿನ್ನ ಆಶೀರ್ವಾದದ ಶಕ್ತಿಯಿಂದ ಗೆದ್ದು ಬರಬಲ್ಲೆನ ಮಾತೆ. ಮತ್ತೇಗೆ ಅಮ್ಮಯ್ಯ? ಚೆನ್ನಾಗಿ ಹೇಳು ತಾಯಿ ಜನನಿ.
ನಿನ್ನ ಹರನನ್ನ ಒಲಿಸೋನೆ ರಾಮ, ಹೋಗಿ ಬರೋ ನೀನು, ಮಗನೇ ಗೆಲ್ದು ಬರೋ ನೀನು, ಮಗನೇ ಹೋಗಿ ಬರೋ ನೀನು, ರಾಮ ಗೆಲ್ದು ಬರೋ ನೀನು,
ಅಮ್ಮಯ್ಯ, ಜನನಿ, ತಾಯಿ ರೇಣುಕಾದೇವಿ,
ಮಗನೇ ಬಾರೇ ಬಾರ.
ಜನನಿ, ಅಮ್ಮಯ್ಯ, ಜನನಿ, ತಾಯಿ, ಅಮ್ಮಯ್ಯ.
ಭಾರ್ಗವನೇ.
ನೀರು ನೀರು.
ಕಂದ,
ಜನನಿ,
ಬ್ರಹ್ಮಶಕ್ತಿಯಿಂದ ಘೋರ ತಪಸ್ಸಿನಿಂದ ಹರನನ್ನು ಒಲಿಸಿ ಪರುಷವನ್ನು ಪಡೆದುಕೊಂಡು ಪರಶುರಾಮನಾಗಿ ಅಧಮರಾದ ಕಾರ್ತವೀರ್ಯಾರ್ಜುನನನ್ನು ಕೊಂದು ಬರಬೇಕು. ಕಂದ,
ಜನನಿ,
ಯುದ್ಧಕ್ಕೆ ಎಂದು ನೀನು ಹೋದಾಗ ಯುದ್ಧದಲ್ಲಿ ಗೆದ್ದು ಬರಬೇಕು ಒಂದು, ಇಲ್ಲವೇ ಅಲ್ಲೇ ಪ್ರಾಣತ್ಯಾಗವನ್ನು ಮಾಡಿಕೊಳ್ಳಬೇಕು ಒಂದು.
ಅಮ್ಮಯ್ಯ, ಪ್ರಾಣ ತ್ಯಾಗ ಮಾಡಿಕೊಳ್ಳುವುದಂತೂ ಅದು ಸುಳ್ಳು. ಯುದ್ಧಕ್ಕೆ ಹೋದ ಮೇಲೆ ಜಯವನ್ನು ಸಾಧಿಸಿ ಬರುವುದು ಮಾತ್ರ ನಿಜ ತಾಯಿ.
ಕಂಡಿಯ ರಾಮ, ಆಗ ಕೊಡುವಳು ನಿನ್ನ ಹೆತ್ತ ತಾಯಿ ನಿನಗೆ ನೇಮ.
ಅಮ್ಮ ಜನನಿ, ನಾನು ಎಷ್ಟು ರೀತಿಯಿಂದ ಹೇಳಿದರೂ ಬಿಡಲಿಲ್ಲ ನಿನ್ನ ಮನಸ್ಸಿನ ಯೋಚನೆ. ಅಮ್ಮಯ್ಯ,
ಕಂದ,
ನೀರಿನಲ್ಲಿ ಮುಳುಗಿದರು, ಗುಹೆಯಲ್ಲಿ ಅಡಗಿದರು ಬ್ರಹ್ಮನ ಬರೆದ ಬರಹವು ಬದಲಿಸುವುದುಂಟೆ? ಅಮ್ಮಯ್ಯ,
ರಾಮ,
ಈ ಭಾರ್ಗವನ ಶಕ್ತಿ ಸಾಮರ್ಥ್ಯವು ನಿನಗೆ ಅರ್ಥವಾಗದು ಮಾತೆ.
ಬ್ರಹ್ಮಾಂಡ ಉರಿದು ಭೂಗರ್ಭವೇ ಬಿರಿದು ಶಿಡಲು ಎನ್ನ ಶಿರಕ್ಕೆ ಅಪ್ಪಳಿಸಿದರು. ಅವೋ ಜನನಿ ಹದಂ ಲೆಕ್ಕಿಸದ ಗಕ್ಕನೆ ಇಕ್ಕಡಿ ಮಾಡಿ ಬರುವ ಭುಜಬಲ ಪರಾಕ್ರಮಿಯಾದ ಈ ನಿನ್ನ ಮಗನಿಗೆ ತಕ್ಕದ್ದಲ್ಲವೆಂದು ಹೇಳುವಿಯಾ ಅಮ್ಮಯ್ಯ?
ರಾಮ,
ಅದು ಆಗಿರಲಿ, ನಿನ್ನ ಅಭಿಷ್ಟದಂತೆ ಹರನನ್ನು ಒಲಿಸುವುದಕ್ಕೆ ಭೂರಿ ತಪವನ್ನು ಮಾಡಲು ಪೋಗಿವನು ಜನನಿ. ನನಗೆ ಆಶೀರ್ವಾದ ಮಾಡಿ ಕಳಿಸು ಕಾಶ್ಮೀರದ ಅರಸನ ಸುತೆ. ಬಿಡು ನಿನ್ನ ಮನದ ಯೋಚನೆ ಜನನಿ.
ತಾಯಿಗೆ ಕೊಟ್ಟ ಮಾತನ್ನು ನಡೆಸು ಹೇಳಲಿಲ್ಲ ಮಗನೇ. ತಾಯಿಗೆ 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 ಕೊಟ್ಟ ಮಾತನ್ನು ನಡೆಸ ಹೇಳಲಿಲ್ಲ ಮಗನೇ, ಕೇಳಲಿಲ್ಲ. ರಾಮ,
ಅಮ್ಮಯ್ಯ,
ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ನೀನು ಹೋಗುತ್ತಿರುವಿಯಲ್ಲ
ಹೌದು ಮಾತೆ ಜನನಿ,
ಭಾರ್ಗವ, ರೇಣುಕಾ ದೇವಿಯ ಗರ್ಭದಲ್ಲಿ ಜನಿಸಿದ ನನ್ನ ಕೀರ್ತಿ ಜಗದಲ್ಲಿ ಹೇಗೆ ಬೆಳಗಬೇಕು ಗೊತ್ತ ರಾಮ?
ಜಗದಲ್ಲಿ ಎನ್ನ ಕೀರ್ತಿ ಹೇಗೆ ಬೆಳಗಬೇಕು ಮಾತೆ?
ಭಾರ್ಗವ,
ಅಮ್ಮಯ್ಯ,
ಭಾರತಲದಿ ಬರೋ ನೀನು ಮಗನೇ, ಗೆಳೆದು ಬರೋ ನೀನು ಕಂದ, ಹೋಗಿ ಬರೋ ನೀನು ರಾಮ, ಗೆಳೆದು ಬರೋ ನೀನು ಮಗನೇ.
ಅಮ್ಮಯ್ಯ, ಜನನಿ, ತಾಯಿ,
ಬಾರೇ ಭಾರ್ಗವ, ಬಾರೈ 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 ರಾಮ ಕಂದ ಭಾರ್ಗವ ರಾಮ ಮಗನೇ ಮಗನೇ ಭಾರ್ಗವ.
ಅಮ್ಮಯ್ಯ, ಏ
ಕಂದ, ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಹೋಗುತ್ತಿರುವೆಯಲ್ಲ, ಕುಳಿತುಕೋ, ಜಯದಾರತಿಯನ್ನು ಮಾಡಿ ಕಳಿಸುವೆನು.
ಅಮ್ಮಯ್ಯ, ಹೌದು ತಾಯಿ, ನಿನ್ನಿಷ್ಟದಂತಾಗಲಿ ಜನನಿ.
ಬೆಳಗುವಿನ ಆರತಿಯ ಪ್ರೇಮ ತನಯನೇ ಕಾರ್ಯ ಬೇಗನೆ. ತಾಯಿ ದಾರಿ ತೋರು ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗಿ ಮಕ್ಕಳು ಕೊರಡು, ಮಮತೆಯಿಂದ ಸೇರಿ ನಡೆ ಜೇನಿನ ಗೋಡು, ಅದ ಶಾಂತಿಯ ಬೇಡ ಬೆಳಗುವಿನ ಆರತಿಯ ಪ್ರೇಮ ತನಯನೇ, ಜಯವಾಗಲೇನೆ ಹೋಗು ಕಾರ್ಯ. ರಾಮ, ಹೆತ್ತ ತಾಯಿ ಆಶೀರ್ವಾದವನ್ನು ಪಡೆದುಕೊಂಡೆ.
ಅಮ್ಮಯ್ಯ, ಹೌದು ತಾಯಿ.
ಅದರಂತೆ ನಿನ್ನ ತಂದೆ ಅಗ್ನಿ ಜಮದಗ್ನಿ ಆಶೀರ್ವಾದವನ್ನು ಪಡೆದುಕೊಂಡು ಜಯಶೀಲನಾಗಿ ಬಾ ಪುತ್ರ ಕೋಮಲಗಾತ್ರ.
ಜನನಿ, ನಿನ್ನಿಷ್ಟದಂತಾಗಲಿ. ನಮೋ ನಮೋ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ,
ಸಕಲ ಸೌಭಾಗ್ಯ ಮಸ್ತು ಪುತ್ರ ಸದಬಲ ಚರಿತ್ರ.
ಅಹೋ ಜನಕ,
ಬಾಲಕ,
ಕರಪಲ್ಲವದಿ ಬಿಲ್ಲು ಪಿಡಿದು ಧನುರ್ಧಾರಿಯಾಗಿ ರೋಷದಿಂದ ತಮ್ಮ ಮುಂದೆ ನಿಂತಿರುವ ಈ ಕಂದನ ವಿಚಾರವನ್ನಾಲಿಸು ಪಿತನೇ, ಮಹಾಮತಿವಂತನೇ.
ಆಹೋ ಪುತ್ರ,
ಅಪ್ಪಯ್ಯ,
ಯಾವ ಮಂಗಲದ ಮಹತ್ಕಾರ್ಯವನ್ನು ಸಾಧಿಸಲು ಕರಪಲ್ಲವದಿ ಬಿಲ್ಲನ್ನು ಪಿಡಿದು ಧನಾರ್ಥರಿಯಾಗಿ ಪಿತನ ಹಕ್ಕಿಯ ಪಡೆಯದೆ ಗಕ್ಕನೆ ಉಕ್ಕುವ ರೋಷದಿಂದ ಹೋಗುವುದು ಎಲ್ಲಿಗೆ ಸುಧನೆ ಅತಿ ಬಿಲ್ಲು ಸುಧನೆ.
ಈ ದಿಗ್ವಲಯದೊಳು ರೌದ್ರಾಂಕಿತನಾಗಿ ಮುನ್ನುಗ್ಗಿ ಬರುವ ಭಂಡರೋಳ ಜಗತ್ ಬಂಡನಾದ ಕಾರ್ತವೀರಾರ್ಜುನನೆಂಬ ಷಂಡನು ಎನ್ನ ಎತ್ತಮ್ಮನಾದ ಪಿತನ ಗತ್ತನ್ನು ಗತ್ತರಿಸಿರುವನಂತೆ. ಅಪ್ಪಯ್ಯ,
ಅವ ಬಾಲಕ,
ತತ್ಕಾರಣ ಎತ್ತಮ್ಮನ ಒಡಲೋಳು ದುಃಖಂಬರಿಸಿ ಕಣ್ಣೀರಿಡುವಂತೆ ಮಾಡಿರುವ ಮಗನೇ, ಆ ಕಾರ್ತ ವೀರಾರ್ಜುನನ ಸಂಹಾರ ಮಾಡುವ ಮಾಡುವುದಕ್ಕೆ ಈಶನ ಒಲಿಸಿ ಬಾ ಎಂದು ಆಶೀರ್ವಾದ ಮಾಡು ತಂದೆ. ನಿನ್ನ ಮನಸ್ಸಿನ ತಾತ್ಪರ್ಯ ಹೇಳನ್ನ ಮುಂದೆ.
ಕರಿತಿಲಕನಾದ ರಾಮ ಮೆಚ್ಚಿದ ನಿನ್ನ ಪರಾಕ್ರಮ. ಅಂತ ದುಷ್ಟರ ಸಂಹಾರಕ್ಕೆ ಭಗವಂತನಾದ ಮಹಾವಿಷ್ಣುವಿಂದ ಮಾತ್ರ ಸಾಧ್ಯವಾಗುವುದು. ನಮ್ಮಂತರಿಗೆ ತರವಲ್ಲ ಮಗನೇ ಭಾರ್ಗವ ರಾಮನೇ.
ಅಹೋ ಅಪ್ಪಯ್ಯ,
ಬಾಲಕ,
ಭಗವಂತನ ದುಷ್ಟರ ಸಂಹಾರ ಮಾಡುವನೆಂದು ಹೇಳುವಿಯಲ್ಲ, ಆದರೆ ಈ ಮಾತು ಸತಿಯಲ್ಲ ಅಪ್ಪಯ್ಯ.
ತನಯ,
ಆತನು ಆ ಕಾರ್ಯ ಮಾಡುವುದರೊಳಗೆ ಭೂಮಿ ಜನರು ತತ್ತರಿಸರು, ಭೂತಾಯಿ ಮರಗವಳು. ಅವೋ ಅಪ್ಪಯ್ಯ,
ತನಯ,
ಈ ಕ್ಷಣದಲ್ಲಿ ಸಿದ್ಧನಾಗಿ ಹೋಗುವೆನು. ನನಗೆ ಆಶೀರ್ವಾದ ಮಾಡು ಭೂಪ, ವೈರಿ ಜನಗೆ ಪ್ರತಾಪ.
ಹಾಗಾದ್ರೆ ಚೆನ್ನಾಗಿ ಕೇಳು. ವೀರನ ಶೂರನೆ ಭಾರ್ಗವ ರಾಮನೇ, ವೀರನ ಶೂರನೆ ಭಾರ್ಗವ ರಾಮನೇ, ಕೊಡುವೆನು ನೇಮವ ಇಳಿಯುವ ಬೇಗನೆ, ಕೊಡುವೆನು ನೇಮವ ಇಳಿಯುವ ಬೇಗನೆ ವೀರರೇ. ರಾಮ ಚೆನ್ನಾಗಿ ಕೇಳು.
ಅಪ್ಪಯ್ಯ ಚೆನ್ನಾಗಿ ಹೇಳು,
ವೈರಿಯ ಶರವ ವೈರಿಯ ಶರವ ಕಡೆಗಾಣಿಸು ನೀನು. ಭಾರ್ಗವ ಚೆನ್ನಾಗಿ ಕೇಳು.
ಅಪ್ಪಯ್ಯ ಚೆನ್ನಾಗಿ ಹೇಳು.
ವೈರಿಯ ಶರವ ವೈರಿಯ ಶರವ ವೈರಿಯ ಶರವ ಕಡೆಗಾಣಿಸು ನೀನು. ಕಾರ್ತವೀರನ ಕ್ಷತ್ರಿಯ ಹದಮನ, ಕಾರ್ತವೀರನ ಕ್ಷತ್ರಿಯ ಹದಮನ, ಕೊಂದು ಬಾಯಂದು ನೇಮವ ಕೊಡುವೆನು, ಕೊಂದು ಬಾಯಂದು ನೇಮವ ಕೊಡುವೆನು. ವೀರನ ಶೂರನೆ ಭಾರ್ಗವ ರಾಮನೇ, ಏ ವೀರನ ಶೂರನೆ ಭಾರ್ಗವ ರಾಮನೇ, ಅರನವರನ ಪಡೆಯುವ ಬೇಗನೆ, ಅರನವರನ ಪಡೆಯುವ ಬೇಗನೆ ವೀರರೇ. ಕೈಲಾಸ ವಾಸನಾದ ಈಶನು ನಿನಗೆ ಕರುಣಿಸೆಂದು ಆಶೀರ್ವಾದ ಮಾಡುವೇನು. ಭಾರ್ಗವ ರಾಮ, ಶತ್ರುವಿನ ತೋರಿಸಿ ನಿನ್ನ ಪರಾಕ್ರಮ.
ಅವ್ವ ಅಪ್ಪಯ್ಯ, ನಿನ್ನಿಷ್ಟದಂತಾಗಲಿ. ಬಳಿ ಬಳಿರಿಯೇ ಎಲೈ ಸಾರಥಿ.
ಭೂಪತಿ.
ರುದ್ರ ಭಯಂಕರ ಭದ್ರ ಮೂರ್ತಿಯಾದ ಈ ಭಾರ್ಗವ ರಾಮನ ಪರಶುರಾಮನಾಗುವುದಕ್ಕೆ
ಹ
ಹರನನ್ನು ಒಲಿಸಿ ತ್ರಿಶೂಲವನ್ನು ವರವಾಗಿ ಪಡೆದು ಎಲ್ಲ ಸಾರಥಿ, ಆ ಮಧೋನ್ಮತ್ತನಾದ ಕ್ಷತ್ರಿಯ ಪುಣ್ಯ ಕಾರ್ತ ವೀರಾರ್ಜುನನನ್ನು ಸಂವರಿಸಿ ಈರೇಳು ಲೋಕಗಳೊಳ ಪರಾಕ್ರಮನೆಂದೆನಿಸಿ ಮೆರೆಯುವುದಕ್ಕೆ
ಹ ಭೂಪತಿ, ಹ ಹ
ಈ ಭಾರ್ಗವ ರಾಮನು ಕೈಲಾಸಕ್ಕೆ ತಪಸ್ಸನ್ನು ಗೈಯಲು ಹೊರಡುವನೆಂದು ಎಲ್ಲ ಸಾರಥಿ, ಈ ತ್ರಿಭುವನಕ್ಕೆ ಸಾರಿ ಸಾರಿ ಏಳು ಸಾರಥಿ ಕೈಲಾಸಗಿರಿಗೆ ಹೋಗೋಣ ನಡಿ ಜಾಗೃತಿ.
ಹ ಭೂಪತಿ, ಕಾರ್ತಿವೀರ ಅರ್ಜುನ, ಕಾರ್ತಿವೀರ ಅರ್ಜುನ, ಕಾರ್ತಿವೀರ ಅರ್ಜುನ, ಬಾಬಾ ಜಮದಗ್ನಿ.
ಬಳಿ ಬಳಿ ಈ ಸಾರಥಿ,
ಭೂಪತಿ,
ಈ ದಿನ ನನ್ನ ಶಾಸ್ತ್ರ ಬಾವು ಶಕ್ತಿಯಿಂದ ಬೇಟೆಯನ್ನಾಡಲು ಕಾಡಿನಲ್ಲಿರುವ ಮೃಗಗಳನ್ನು ಹಿಡಿಯಲು ಹೋಗೋಣ ನಡಿ ಸಾರಥಿ.
ಹ ಜಮದಗ್ನಿ, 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 ಜಮದಗ್ನಿ ಕಳ್ಸ್ರಪ್ಪ, ಜಮದಗ್ನಿ.
ಬಳಿ ಬಳಿ ಈ ಸಾರಥಿ,
ಭೂಪತಿ ಜಮದಗ್ನಿ.
ಇಲ್ಲೇ ಒಂದರಗಳಿಗೆ ರಥವನ್ನು ನಿಲ್ಲಿಸ.
ಹ
ಈ ಹೊರದಲ್ಲಿ ಯಾರ್ದು ಆಶ್ರಮವು ಕಾಣ್ತದೆ.
ಹೌದು ದೇವ.
ಆಶ್ರಮದ ಮುನಿ ಯಾರಾಗಿರುವುದು?
ಹ
ಈ ಚಾರವನ್ನು ತಿಳಿದು ಮುಂದಿನ ಕಾರ್ಯವು ನೋಡೋಣ ಸಾರಥೆ. ಛತ್ರಮತೆ.
ಆಹೋ ಕ್ಷತ್ರಿಯ ವೀರನಾದ ಕಾರ್ತವೀರ್ಯ,
ಆಹೋ ಮುನಿವರ್ಯ,
ನಮ್ಮ ಆಶ್ರಮಕ್ಕೆ ಆಗಮಿಸಿದ ಕಾರಣವೇನು? ನಮ್ಮಿಂದ ಯಾವ ಸಹಾಯ ಬಯಸಿ ಬಂದಿರುವೆ?
ಸ್ವಾಮಿ ಬಂದಿರುವ ಸ್ವಾಮಿ.
ಸಂದೇಹ ಇಲ್ಲದೆ ಎನ್ನ ಮುಂದೆ ತಿಳಿಸು. ಮಾರ್ಗಯಾಸವಾಗಿ ದಣಿದು ಬೇಸರವಾದಂತಿದೆ. ನಮ್ಮ ಆಶ್ರಮದಲ್ಲಿ ಕಾಮಧೇನುವಿದೆ. ತಮಗೆ ಬೇಕಾದ ಮೃಷ್ಟಾನ್ನವನ್ನು ಸ್ವೀಕರಿಸಿ ಆನಂದ ಹೊಂದಿರಂತೆ. ಕಲಿಶೂರ, ಇಷ್ಟೇ ನೋಡು ನನ್ನ ಮಾತಿನ ಭಾರ.
ಆಹೋ ಮುನಿವರ, ಬೇಡಿದ್ದನ್ನ ಕೊಡುವ ಕಾಮಧೇನು ನಿನ್ನಂತ ಬಡ ಜೋಗಿಯ ಆಶ್ರಮದಲ್ಲಿ ಇರಲು ಹೆಂದಿಗೆ ಹೇಗೆವಲ್ಲ.
ಅದು ಯಾತಕ್ಕಿಲ್ಲ,
ಓ ಮುನಿವರ, ಅದು ಏಕೆಂದರೆ ದೇವಲೋಕಕ್ಕಿಂತ ಮಿಗಿಲಾದ ನಮ್ಮ ಮಯಸ್ಮತಿ ನಗರದಲ್ಲಿ ಇರಲು ಹೇಗೆ?
ಅದೇಕೆ?
ಆಹೋ ಮುನಿವರ, ಆದ ಕಾರಣ ಕಾಮಧೇನವನ್ನ ಬಿಡದೈವನು ನೋಡು ಮುನಿಪ, ಇಷ್ಟು ನೋಡು ಎನ್ನಯ ವಿನ್ನಪ.
ಎಲೈ ಮೂರ್ಖ ಶಿಖಮಣಿ,
ಏ ಮೂರ್ಖ ಸನ್ಯಾಸಿ,
ಸುರ ಸಮೂಹಕ್ಕೆ ಸಕಲೇಶ್ವರನಾಗಿ ಪರಿಶೋಭಿಸುವ ಕಾಮಧೇನು ಭೋಗವಸ್ತವಲ್ಲ. ಲೇ ಹದಮ, ನಿನ್ನ ಮಂದ ಬುದ್ಧಿಯನ್ನು ಮರೆ ಮಾಡಿ ಕಾಮಧೇನುವಿನ ಆಶೆಯನ್ನು ಬಿಟ್ಟು ಸರಳತೆಗಳ ಬನಶ್ರೀ ಶಾಂತಿಧಾಮವಾದ ಎನ್ನ ಆಶ್ರಮದ ಒಂದು ಹೊರಟು ಹೋಗ ಮೂಢಮತಿ, ಹೊರಟು ಹೋಗ ಜಾಗ್ರತೆ.
ಏ ಭ್ರಷ್ಟ, ಅಡವಿಯಲ್ಲಿ ಅಲಿದಾಡಿ ಹಣ್ಣು ಕಾಯಿಗಳನ್ನು ತಿಂದು ಕಾಲ ಕಳೆಯುವ ಸನ್ಯಾಸಿ,
ಏ ಅಧಮ,
ಏ ಭಂಡ, ಕಾಮಧೇನು ಹವೇಕಿಯ ಅರಮನೆಯಲ್ಲಿ ಇರಲು ಸಾಧ್ಯವಿಲ್ಲವೆಂದು ಮನ ಬಂದಂತೆ ಮಾತನಾಡುವೆ. ಏ ಹದವ,
ಏ ಕ್ಷತ್ರಿ ವೀರನೇ,
ಚೇಲದಂಕ ಮಲ್ಲನೆಂದು ಹೆಸರು ಪಡೆದ ನಾನು ಇಷ್ಟಪಟ್ಟ ವಸ್ತು ಎಂದಿದ್ದರೂ ನನ್ನದಾಗಲೇಬೇಕು. ಏ ಮುನಿವರ,
ಏ ಮೂರ್ಖ,
ಈ ಕಾಮಧೇನುವನ್ನು ನನ್ನ ಅರಮನೆಗೆ ಕಳಿಸಲೇಬೇಕು. ಏ ಭಂಡ,
ಲೇ ಅಕ್ಷತ್ರಿ ಅಧಮ,
ಇಲ್ಲವಾಗಿ ತಂದರೆ ನಾನು ಬಲಾತ್ಕಾರದಿಂದ ಹಿಡಿದು ಎಳೆದು ಕಂಡ ವೈವನ ಮುನಿಪ. ಇದಕ್ಕೆ ಪ್ರತಿ ಮಾತನ್ನು ಹಾಡಿದರೆ ಕೋಪ.
ಎಲೈ ಮತಿಯಿಲ್ಲದ ಮದಂದನೆ,
ಏ ಹಡಿ, ಏ ಭ್ರಷ್ಟ,
ಮದವೇರಿ ಯಾತಕ್ಕೆ ಮಾತನಾಡುವಿ?
ಸ್ವಲ್ಪ ತಾಳಲೇ ಹದಮ,
ಸ್ವರ್ಗಾಧಿಪತಿಯಾದ ದೇವೇಂದ್ರನ ಬಳಿಯಲ್ಲಿದ್ದ ಕಾಮಧೇನು ನಮ್ಮ ಯುಗೋತ ಪಕ್ಷ ಶಕ್ತಿಗೆ ಮೆಚ್ಚಿ ನಮ್ಮ ಸೇವೆಗಾಗಿ ಬಂದಿದ್ದ ಅಮೃತ ಪ್ರಸಾದ ಕೊಡುವ ಕಾಮಧೇನು ಹಿಡಿ ಏನೆಂದು ಹೇಳುವಿಯ? ಎಲೈ ಭ್ರಷ್ಟ, ಇನ್ನೊಂದು ಸಲ ಕಾಮಧೇನುವಿನ ಹೆಸರೆತ್ತಿದರೆ
ಏ ಹದಮ, ಆಡುವುದರಲ್ಲೇ ಸಂಡ.
ನಿನ್ನನ್ನು ನಿನ್ನನ್ನು ಸಿರೆ ಕಣ್ಣು ದಾರಿ ಎಳೆದು ಬಿಡುವೆ. ನೀನಂತ ಪರಾಕ್ರಮಿಯಾದರೆ ಕಾಮಧೇನು ಹಿಡಿಯಲಿಕ್ಕೆ ಹೋಗ ಭ್ರಷ್ಟ, ತೂ ಪರಪಾಪಿಷ್ಟ.
ಏಲೈ ಅಡವಿಯಲ್ಲಿ ವಾಸ ಮಾಡುವ ಸಾಧು ಮನುಜ, ನಿನಗೆ ಗೊತ್ತಿಲ್ಲ ನನ್ನ ಪರಾಕ್ರಮದ ತೇಜ.
ನನಗೆ ಗೊತ್ತಿಲ್ಲ ನಿನ್ನ ತೇಜ.
ಏ ಭಂಡ,
ಏ ಅಧಮ,
ದೇವಲೋಕದಲ್ಲಿ ಸದಾ ಸಂಪತ್ತಿನಿಂದ ನಮ್ಮ ಮೈಸ್ವತಿ ನಗರದಲ್ಲಿ ಇರಲು ಹೇಗೆ? ನಮ್ಮ ಪಿತನ ಅದಕ್ಕೆ ಮಿಗಿಲಾದ ನಮ್ಮ ಪುರದರ ಮಂದಿರದಲ್ಲಿ ಇರಿಸಿದರು. ಏ ಮುನಿವರ,
ಏ ಮೂರ್ಖ,
ನಿನ್ ನನ್ನಂತ ರಾಜನ ನಿನ್ನಂತ ಹೇಗೆ ಕಾಮಧೇನುವಂ ಕೇಳಿದರೆ ಉಪದೇಶವಂ ಹಾಡುವಿಯಾ? ಮುನಿವರ,
ಕಾರ್ತವೀರ್ಯ,
ನಿನ್ನ ತಪೋ ಜಾಲಿಯಂ ತೋರಿಸಿ ಎದುರಿಸುವಿಯಾ? ಆಗಲಿ ಹೇಳೇ ಜಮದಗ್ನಿ ಮುನಿವರನೇ.
ಇನ್ನೊಮ್ಮೆ ಸಕಲ ಸನ್ನಿಧನಾಗಿ ಬಂದು ನಿನ್ನಂ ಕೊಂದು ಒಯ್ಯದಿದ್ದರೆ ಬಾಪು ಬಾಪುರ್ಯ ಮಂಡಾಲದಿ ಪರ ಗಂಡ ಮಾರ್ತಂಡ ನಮ್ಮ ಹೆಸರಿದ್ದು ಸಾರ್ಥಕವೇನು ಮುನಿಪ. ಇನ್ನೊಮ್ಮೆ ಬಂದು ತೋರಿಸುವೆ ಎನ್ನುವ ಪ್ರತಾಪ.
ಹೋಗು ಹೋಗು.
ಬಳಿ ಬಳಿ ಎಲೈ ಸಾರಥಿ,
ಭೂಪತಿ ಭಾರ್ಗವರಾಮ.
ಈ ಕಾರ್ತವೀರಾರ್ಜುನನ ಕೂಡ ಸಮರವ ಮಾಡುವ ಪರಾಕ್ರಮಿಗಳು ಇನ್ಯಾರಾದರಿದ್ದರೆ ಅವರನ್ನು ಈಗಲೇ ಬರೆಯೋಣ.
ಹ ಭಲೆ
ಈ ಮೂರು ಲೋಕದಲ್ಲಿ ನನಗೆ ಎದುರಾಗಿ ನಿಲ್ಲುವ ವೀರರು ಇಲ್ಲವೆಂದು ಜಯದನಿಯ ಮಾಡು ಸಾರಥಿ.
ಒಟ್ಟಿಗೆ ಅಮುಖ್ಯ ನಾನು ಒಟ್ಟಿಗೆ. ಹ ನಿಮ್ಮಿಷ್ಟದಂತಾಗಲಿ ಭಾರ್ಗವ ಭಾರ್ಗವ ಮೇನಕ ಭಾರ್ಗವರಾಮ ಭಾರ್ಗವರಾಮ ಮೇನಕ ಮೇನಕ ಬಾಬಾ ಭಾರ್ಗವರಾಮ ಮೇನಕ.
ಎಲೈ ಸಾರಥಿ,
ಭೂಪತಿ
ಕೈಲಾಸ ಗಿರಿಯ ಹತ್ತಿರ ಬಂದೆವು. ಅಗೋ ಹತ್ತ ನೋಡು.
ನೋಡಿದಿನಿ ದೇವ,
ರಜತಾದ್ರಿಯ ಪರ್ವತವು ಎಷ್ಟು ಶೋಭಾಯಮಾನವಾಗಿ ಕಾಣುವುದನ್ನು ನೋಡಿದೀಯಾ?
ನೋಡಿದಿನಿ ದೇವ.
ಎಲ್ಲ ಸಾರಥಿ,
ಭೂಪತಿ
ಸಕಲ ಋಷಿಗಳು ತ್ರಿಮೂರ್ತಿಗಳಲ್ಲಿ ಕೂಡಿ ಶ್ರೇಷ್ಠರ್ಯಾರೆಂದು ಪರೀಕ್ಷೆ ಮಾಡಬೇಕೆಂದು ಕಳುಹಿಸಿದಾಗ ಭೃಗುಮುನಿಯ ಸದಾಶಿವನಂ ಕಂಡ ತಂಪಿನ ತಾಣವು ಇದೇ ನೋಡು.
ಹ ನೋಡಿದಿನಿ ದೇವ.
ಜಲ ಸಾರಥಿ, ಅಗೋ ಅತ್ತ ನೋಡು.
ಭೂಪತಿ ನೋಡಿದಿನಿ ದೇವ,
ಸರ್ಪದ ಮರಿಗಳು ಗರುಡ ಸರ್ಪದ ಮರಿಗಳಿಗೆ ಗರುಡ ಪಕ್ಷಿಗಳು ತಮ್ಮ ರೆಕ್ಕೆಗಳಿಂದ ಸೂರ್ಯನ ಕಿರಣದ ಬಿಸಿಲು ಬೀಳದಂತೆ ಸಂರಕ್ಷಣೆ ಮಾಡುವುದನ್ನು ನೋಡಿದೆಯಾ?
ನೋಡಿದಿನಿ ದೇವ.
ಎಲ ಸಾರಥಿ, ಜಲ ಪರಿಚಾರ ಇತ್ತವ ಇದೇ ನೋಡು ಶೀಲ ಸಮುದ್ರ.
ಭೂಪತಿ ಹ ಹ
ಈ ಸಮುದ್ರದಲ್ಲಿ ಹೆಬ್ಬೆರಳು ಮುಳುಗಿಸಿ ನೋಡಿದರೆ ಶಿಲೆಯಾಗುವುದಂತೆ. ಜಲ ಸಾರಥಿ, ಅಗೋ ಅತ್ತ ನೋಡು.
ಭೂಪತಿ ನೋಡಿದಿನಿ ದೇವ.
ಕೈಲಾಸಕ್ಕೆ ಯಾರಾದರೂ ಬಂದರೆಂದು ಶಿವನು ಈ ಬೆಟ್ಟವನ್ನು ಅಡ್ಡಗಟ್ಟಿರುವನಂತೆ.
ಹ ಭಲೆ
ಈ ಬೆಟ್ಟದ ವಿಶೇಷವೇನೆಂದರೆ
ಏನು ದೇವ?
ದುರ್ಗುಣವುಳ್ಳ ಮನುಜರು ಈ ಬೆಟ್ಟವನ್ನು ನೋಡಿದ ತಕ್ಷಣ ನಕ್ಕು ನಕ್ಕು ಹುಚ್ಚರಾಗಿ ಮುಂದಕ್ಕೆ ಹೋಗಲು ಸಾಧ್ಯವಾಗದೆ ಇಲ್ಲಿಂದ ಹಿಂತಿರುಗಿ ಹೋಗುವರಂತೆ.
ಹ ಹ
ಜಲ ಸಾರಥಿ.
ಭೂಪತಿ.
ಅಗೋ ಹತ್ತ ನೋಡು.
ನೋಡಿದಿನಿ ದೇವ.
ರಾವಣನು ತನ್ನ ಇಪ್ಪತ್ತು ತೋಳುಗಳಿಂದ ಪರ್ವತವನ್ನು ಎತ್ತಿ ಶಿವನ ಒತ್ತಡಕ್ಕೆ ಮಣಿದ ಗೋಳಾಡಿದ ಸ್ಥಾನ ಇದೇ ಕೈಲಾಸ ಪರ್ವತವನ್ನು ನೋಡಿದ್ಯಾ?
ನೋಡಿದಿನಿ ದೇವ.
ಜಲ ಸಾರಥಿ.
ಭೂಪತಿ.
ಹಾಗೂ ಅಲ್ಲಿ ನೋಡು.
ನೋಡಿದಿನಿ ದೇವ.
ಕಣ್ವ ದುರ್ವಾಸ ಅಂಗೀರಸ ಬೃಹಸ್ಪತಿ ಮುನಿಗಳು ತಪವ ಮಾಡಿದ ತಾಣವು ಇದೇ ನೋಡು.
ಭಲೆ.
ಜಲ ಸಾರಥಿ.
ಭೂಪತಿ.
ನಾರದ ತುಂಬುರ ನಂದೀಶ್ವರ ಭೃಂಗೇಶ್ವರರಿಂದ ತುಂಬಿ ಸಂಗೀತ ಭಕ್ತಿ ರಸ ಮಾಧುರ್ಯದಿಂದ ತೋರ್ಪ ಈ ಪರ್ವತದಲ್ಲಿ ತಪಸ್ಸಿಗೆ ಕುಳಿತುಕೊಳ್ಳುವೆ. ಜಲ ಸಾರಥಿ.
ಭೂಪತಿ.
ಹರನನ್ನು ಒಲಿಸಿ ತ್ರಿಶೂಲವನ್ನು ವರವಾಗಿ ಪಡೆದು ಈ ಭಾರ್ಗವ ರಾಮನು ಪರಶುರಾಮನಾಗಿ
ಹ ಹ
ಮಗನೇ, ದುಷ್ಟ ಕಾರ್ತ ವೀರನ ಸಂಹಾರಕ್ಕೆ ಬದ್ಧನಾಗಲು ಇಲ್ಲಿಯೇ ಕುಳಿತುಕೊಳ್ಳುವೆ, ತಪಸ್ಸನ್ನು ಮಾಡುವೆ ಸಾರಥಿ.
ಹ ಭೂಪತಿ, ನಿಮ್ಮ ಇಷ್ಟದಂತೆ ಆಗಲ ದೇವ.